ಇಲ್ಲಿ ಈ ಈ ಥರ ಈ ಉತ್ತರ ಕರ್ನಾಟಕದಲ್ಲಿ ಇದಕ್ಕೆ ಜಾಸ್ತಿ ಡಿಮಾಂಡ್ ಇದೆ.
ಓಕೆ.
ನಾವು ಏನು ಇಲ್ಲಿ ಕೆಲಸ ಮಾಡ್ತಿರ್ತಲ್ಲ ಅವ್ರು ಅಷ್ಟೇ ಬಿಡೋದು. ನಾವು ಡೈಲಿ ಡೈಲಿ ಡ್ರೆಸ್ ಚೇಂಜ್ ಮಾಡೋದು, ಮತ್ತು ಅಲ್ಲಿ ಮುಂದೆ ಫಾರ್ಮಲ್ ಹಾಕಿ ಕಾಲೆದ್ದಿ ಬೇರೆ ಬೇರೆ ಡ್ರೆಸ್ ಹಾಕೊಂಡು ಮತ್ತೆ ಚಪ್ಪಲ್ ಇರ್ತಾವೆ ಹೊರಗಡೆ.
ಹಾಂ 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 ಹಾಂ
ನಮ್ಮ ಶೂಸ್ ಬಿಟ್ಟು ಮತ್ತೆ ಬೇರೆ ಒಳಗಿನ ಬೇರೆ ಚಪ್ಪಲ್ ಹಾಕೊಂಡು ಒಳಗೆ ಹೋಗೋದು.
ಓಕೆ. ಹಂದಿಗಳು ತನ್ನ ಮರಿಗಳನ್ನ ತಾನು ತಿನ್ಕೊಂತೈತೆ ಅಂತ ಹೇಳ್ತಾರೆ, ನಿಜನಾ? ಏನಕ್ಕೆ ತಿನ್ನುತ್ತೆ ಸರ್ ಅದು?
ಇಲ್ಲ ಇಲ್ಲ, ನಮ್ಮಲ್ಲಿ ಯಾವೂ ತಿನ್ನೋದಿಲ್ಲ.
ಹಾಂ, ಕೆಲವ್ರು ಹೇಳ್
ಅಂದರೆ ಯಾರು ಫಾರ್ಮ್ ಒಳಗೆ ಬಂದು ಕೊಡಬೇಡಿ, ಚೆನ್ನಾಗಿ ನೋಡ್ಕೊಳ್ಳಿ.
ಹಾಂ ಹಾಂ
ನೀವು ಎಲ್ಲಿ ಹೋಗಿ ಬಂದರೂ ಜಳಕ ಮಾಡಿ ಸ್ನಾನ ಮಾಡಿ ಒಳಗೆ ಹೋಗಿ ಅಂತ ಹೇಳ್ತೀವಿ.
ಓಕೆ. ವಿಶೇಷ ಹಂದಿ ತಳಿಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ತಂದಿದ್ದೀರಾ. ಸೊ ಇದ್ರ ಬಗ್ಗೆ ನಮಗೆ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ತಿಳಿಸ್ಕೊಡಿ, ಹಾಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ನಾಗರಾಜ್ ಜಿ ತಿಗಡಿ ಅಂತೇಳಿ. ನಮ್ಮ ಹೊಸ ತೆಗುರು ಹೊಸ ತೆಗುರು ಇಲ್ಲಿ ಫಾರ್ಮ್ ಇರೋದು.
ಹಾಂ ಓಕೆ
ಇಲ್ಲಿ ಮೂರು ತಳಿ ಹಂದಿಗಳನ್ನ ತಂದಿದ್ದೀವಿ.
ಓಕೆ.
ಒಂದು ಲ್ಯಾಂಡ್ರೇಸ್, ಡ್ಯೂರ್ ಡ್ಯೂರಾಕ್, ಇದು ಯಾರ್ಕ್ಸೈಡ್.
ಹ್ಞೂ ಹಾಂ ಹಾಂ ಡ್ಯೂರಾಕಲ್ಲಿ ಮಲಗಿರೋದಾ?
ಹಾಂ, ಮಲಗಿರೋದು.
ಹಾಂ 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 ಬ್ಲ್ಯಾಕ್ ಕಲರು.
ಹಾಂ, ಬ್ಲ್ಯಾಕ್.
ಓಕೆ ಓಕೆ. ಹೇಳಿ ಸರ್, ಏನೇನು ವಿಶೇಷ ಸರ್? ಎಲ್ಲ ನಾಲ್ಕು ಹಂದಿಗಳಿದ್ದಾವೆ, ಸೊ ಏನೇನು ಏನೇನು ವಿಶೇಷ ಅದ್ರದ್ದು?
ಹಾಂ, ಇವು ಯಾರ್ಕ್ಸೈಡ್ ಅಂದ್ರೆ ಮರಿಗಳನ್ನು ಭಾಳ ಕೊಡುತ್ತೆ ಮತ್ತು ಜಲ್ದಿ ತೂಕ ಪ್ಯಾಕ್ ಬರೋದು.
ಹ್ಞೂ ಯಾವುದು?
ಯಾರ್ಕ್ಸೈರು ಎಲ್ಲ ಸೇಮ್.
ಹಾಂ, ಎಷ್ಟು ಮರಿ ಹಾಕುತ್ತೆ ಸರ್ ಇದು?
ನಮ್ಮಲ್ಲಿ ಮಿನಿಮಮ್ ಹದಿನಾಲ್ಕು ಹದಿನೈದರ ಮಟ್ಟ ಆಗಿದೆ
ಹದಿನಾಲ್ಕು ಹದಿನೈದು ಮಿನಿಮಮ್, ಮ್ಯಾಕ್ಸಿಮಮ್?
ಅಷ್ಟೇ. ಮ್ಯಾಕ್ಸಿಮಮ್ ಮಿನಿಮಮ್ ಹದಿನಾಲ್ಕು ಹದಿನೈದು, ಲಾಸ್ಟ್ ಹದಿನಾರು. ಆದರೆ ಭಾಳ ಜಾಸ್ತಿ ಹಾಕಿದ್ರೆ ಬದುಕಲ್ಲ ಪ್ರೊಡಕ್ಷನ್ ಹಾಲಿನ.
ಸೊ ಎಷ್ಟು ವೆಯ್ಟ್ ಬರ್ತದೆ, ತೂಕ ಎಷ್ಟು ಬರ್ತವೆ ಇವು?
ಇದು ತೂಕ ನಮ್ಮಲ್ಲಿ ಮೂರು ತಿಂಗಳಿಗೆ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಮೂವತ್ತರ ಮಟ್ಟ ಬರ್ತದೆ.
ಮೂವತ್ತು ಗಂಟೆ ಬರುತ್ತೆ. ಸೊ ಈಗ ನೀವು ಕಟಿಂಗಿಗೆ ಕೊಡೋದು ಎಷ್ಟು ದೊಡ್ಡದ್ದೇ ಆದಮೇಲೆ
ನಾವು ಕಟಿಂಗ್ ಕೊಡಲ್ಲ, ರೈತರಿಗೆ ಮರಿಗಳು ಕೊಡ್ತೇವೆ.
ಮರಿಗಳು ಕೊಡೋದು. ಸೊ ಇದು ಏನು ಪರ್ಪಸ್ಗೆ ಸರ್ ನೀವು ಸಾಕ್ತಾ ಇರೋದು?
ನಮ್ಮ ಬ್ರೀಡಿಂಗ್
ಸಾಕ್ತಾ ಇರೋದು ಏನು ಗೌರ್ಮೆಂಟ್ ಕಡೆಯಿಂದ ಇದೆ ಏನೋ?
ಇದು ಗೌರ್ಮೆಂಟ್ ಕಡೆ ಇರೋದು.
ಎಲ್ಲಿ ಸರ್ ಅದು, ಯಾವ ರೀತಿ ಪ್ರೋಸೆಸ್ ಇರುತ್ತೆ, ಏನು ಅಂತದೆ ಅದು?
ಇದು ಎಮ್ಮೆ ತಳಿ ಸಂವರ್ಧನಾ ಕೇಂದ್ರ ಅಂತಿದೆ ತೇಗೂರಲ್ಲಿ.
ಹಾಂ ಹಾಂ
ಅಲ್ಲಿ ಹಂದಿ ತಳಿ ಸಂವರ್ಧನಾ ಕೇಂದ್ರ ತೇಗೂರು ಅಂತಿದೆ.
ಅಲ್ಲಿ ಬೋರ್ಡಲ್ಲಿ ಕಾಣ್ತೈತಲ್ಲ ಅದಲ್ಲ.
ಹಾಂ, ಇಲ್ಲಿ ಹಿಂದ್ಗಡೆ ಇದೆ
ಡ್ಯೂರಾಕ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ.
ಡ್ಯೂರಾಕ್. ಇಲ್ಲಿ ಈ ಈ ಥರ ಈ ಉತ್ತರ ಕರ್ನಾಟಕದಲ್ಲಿ ಇದಕ್ಕೆ ಜಾಸ್ತಿ ಡಿಮಾಂಡ್ ಇದೆ.
ಓಕೆ.
ಅಂದರೆ ಈ ಡ್ಯೂರಾಕ್ ಸ್ವಲ್ಪ ಬೇಕಂತಾರೆ, ಯಾಕೆ ಸರ್ ಎರಡು ಸ್ವಲ್ಪ ಡ್ಯೂರಾಕ್ ಬೇಕಂತಿದ್ದಾರೆ.
ಹಾಂ ಹಾಂ ಯಾಕುತ್ತೆ ಸರ್ ಇದು?
ಸೇಮ್ ಹದಿನಾಲ್ಕು ಹದಿಮೂರು ಹನ್ನೆರಡು ಹತ್ತರ ಮಟ್ಟ ಹಾಕ್ತೀವಿ.
ಹಾಂ ಹಾಂ. ಸೊ ಈಗ ಕ್ರಾಸಿಂಗ್ ಎಲ್ಲ ಯಾವ ಥರ ಮಾಡಿಸ್ತೀರಾ ನೀವು ಈಗ?
ನಮ್ಮಲ್ಲಿ ಕ್ರಾಸಿಂಗ್ ಅಂದೇ ಇರುತ್ತೆ, ಅದರಲ್ಲಿ ಮಾಡಿಸ್ತೀವಿ.
ಸೊ ರಿಪೀಟ್ ಅದ್ರಾಗ ಮಾಡಿ ಹಾಂ ಚೇಂಜ್ ಮಾಡ್ತಾ ಇರ್ತೀರಾ.
ಇಲ್ಲ ಇಲ್ಲ, ಮತ್ತೆ ಬೇರೆ ಕಡೆ ಚೇಂಜ್ ಚೇಂಜ್ ಮಾಡಿ
ಓಕೆ. ಇದಕ್ಕೆ ಮೇವು ಏನೇನು ಕೊಡ್ತೀರಾ ಬೆಳಗ್ಗೆಯಿಂದ ಸಂಜೆವರೆಗೂ?
ನಮ್ಮದು ಫೀಡ್ ಬರುತ್ತೆ, ಫೀಡ್ ಹಾಕ್ತೀವಿ.
ಏನು ಫೀಡ್ ಸರ್ ಅದು?
ನಮ್ದು ಫೀಡ್ ಬರುತ್ತೆ, ಗೌರ್ಮೆಂಟ್ ಸಿ ಪಿ ಫೀಡ್ ಅಂತ ಬರುತ್ತೆ ಅದು.
ಹಾಂ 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 ಓಕೆ ಸರ್. ಈಗ ಹಂದಿಗೆ ವೈರಸ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದು ಬರೋ ಬಂದು ಹೇಗೆ ಹೇಗೆ ಬರುತ್ತೆ, ಬಂದರೆ ಅದನ್ನ ಯಾವ ರೀತಿ ನೀವು ನಿರ್ವಹಣೆ ಮಾಡ್ತೀರಾ?
ಹಾಂ, ನಮ್ಮಲ್ಲಿ ನಾವು ಬ ಹಂದಿ ರೋಗ ಬಂದೇ ಕೊಡೋದಿಲ್ಲ. ನಾವು ಯಾರು ಫಾರ್ಮಸ್ ಅಬ್ಸರ್ವ್ ಫಾರ್ಮದವ್ರನ್ನ ಯಾರಿಗೂ ಬಿಡೋದಿಲ್ಲ ಒಳಗಡೆ.
ಹಾಂ ಹಾಂ
ಮತ್ತು ಇನ್ನೊಂದು, ನಾವು ಯಾರಿಗೆ ನಮ್ಮ ಮನೇಲಿ ಬಂದರೆ ಯಾರು ಒಳಗೆ ಬಿಡೋದಿಲ್ಲ.
ಒಳಗಡೆ ಬಿಡೋದಿಲ್ಲ.
ಹಾಂ, ನಾವು ಏನು ಇಲ್ಲಿ ಕೆಲಸ ಮಾಡ್ತಿರ್ತಲ್ಲ ಅವ್ರು ಅಷ್ಟೇ ಬಿಡೋದು. ನಾವು ಡೈಲಿ ಡೈಲಿ ಡ್ರೆಸ್ ಚೇಂಜ್ ಮಾಡೋದು, ಮತ್ತು ಅಲ್ಲಿ ಮುಂದೆ ಫಾರ್ಮಲ್ ಹಾಕಿ ಕಾಲೆದ್ದಿ ಬೇರೆ ಬೇರೆ ಡ್ರೆಸ್ ಹಾಕೊಂಡು ಮತ್ತೆ ಚಪ್ಪಲ್ ಇರ್ತಾವೆ ಹೊರಗಡೆ.
ಹಾಂ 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 ಹಾಂ
ನಮ್ಮ ಶೂಸ್ ಬಿಟ್ಟು ಮತ್ತೆ ಬೇರೆ ಒಳಗಿನ ಬೇರೆ ಚಪ್ಪಲ್ ಹಾಕೊಂಡು ಒಳಗೆ ಹೋಗೋದು.
ಓಕೆ ಸರ್. ಈಗ ಕಾಯಿಲೆ ಬಂದರೆ ಏನೇನು ಕಾಯಿಲೆಗಳು ಬರುತ್ತೆ?
ಇದಕ್ಕೆ ಆಫ್ರಿಕನ್ ಸ್ಲೈನ್ ಪ್ರೇ ಬರ್ತಂತೆ, ಒಂದು ಎರಡು ಮೂರು ಬರ್ತದೆ.
ಹಾಂ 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 ನಿಮ್ಮ ಕಡೆ.
ನಮ್ಮ ಕಡೆ ಯಾವ ಬಂದಿಲ್ಲ. ನಾವು ಯಾರು ಒಳಗಡೆ ಬರೋಕೆ ಬಿಡೋದಿಲ್ಲ.
ಹಾಂ ಹಾಂ.
ಸೊ ನಿಮ್ಮ ಫಾರ್ಮಲ್ಲಿ ಈಗ ಎಷ್ಟು ಹಂದಿಗಳು ಇದಾವೆ?
ನಮ್ಮ ಫಾರ್ಮಲ್ಲಿ ಒಂದು ಮರಿ ಹಾಕೋ ಒಂದು ಇಪ್ಪತ್ತೈದು ಇರ್ಬೋದು,
ಮರಿ ಹಾಕೋದು ಇಪ್ಪತ್ತು. ಸೊ ಗಂಡು ಹಂದಿಗಳು?
ಗಂಡ ಹಂದಿಗಳು ಒಂದು ಮೂರು ಇರ್ಬೋದು.
ಸೊ ಕ್ರಾಸ್ ಮಾಡ್ಸೋದಕ್ಕೆ ಹಂದಿಗಳನ್ನ, ಗಂಡು ಹಂದಿಗಳನ್ನ ಹೊರಗಡೆಯಿಂದ ತರ್ತೀರಾ ಹೆಂಗೆ ಹೆಂಗೆ ಸರ್ ಅದು?
ಹಾಂ, ಬೇರೆ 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 ಫಾರ್ಮ್ ತರುತ್ತೆ, ಗೌರ್ಮೆಂಟ್ ಫಾರ್ಮ್
ಗೌರ್ಮೆಂಟ್ ಫಾರ್ಮ್ ಕಡೆಯಿಂದ. ಹ್ಞೂ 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 ಸರ್ ನಿಮ್ಮ ಹತ್ರ ಟೋಟಲ್ ಎಷ್ಟು ತಳಿ ಇದ್ದಾವೆ? ಅದರಲ್ಲಿ ಯಾವುದು ಬೆಟರ್ ಆಗಿರುತ್ತೆ ಸರ್?
ಎಲ್ಲ ಸೇಮ್ ಸರ್, ಎಲ್ಲ ಸೇಮ್ ವಾಯ್ಸ ಬರ್ತಾವೆ ಸರ್ ಇವು.
ಹಾಂ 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 ಸೊ ಯಾವ ಹಂದಿಗಳಿಗೆ ಜಾಸ್ತಿ ರೋಗ ಜಾಸ್ತಿ ಸರ್?
ಎಲ್ ಎಲ್ಲ ಹಂದಿಗೆ ಸೇಮ್ ರೀ, ಯಾವ ಅಪ್ಲಿಕೇಶನ್ ಎಲ್ಲದಕ್ಕೂ ಬರುತ್ತೆ.
ಹಾಂ
ಆದ್ರೆ ನಾವು ಮುಂಜಾಗ್ರತೆ ಯಾರಿಗೂ ಬಂದು ಕೊಡ್ಬಾರ್ದು.
ಹಾಂ ಹಾಂ
ಡೈಲಿ ನಾವು ಹೋಗ್ಬೇಕಾದ್ರೆ ಫಾರ್ಮಲ್ಲಿ ಖಾಲಿ ಇದ್ದೇ ಹೋಗ್ತೀವಿ ಒಳಗೆ.
ಹಾಂ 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 ಸೊ ಈಗ ನೀವು ಫಾರ್ಮಲ್ಲಿ ಡೈಲಿ ಯಾವ ಥರ ಮೇಂಟೆನೆನ್ಸ್ ಇರುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ?
ಡೈಲಿ ಮೆ ಬೆಳಗ್ಗೆ ಮಾರ್ನಿಂಗ್ ಫೀಡ್ ಹಾಕ್ತೀವಿ.
ಹ್ಞೂ
ಅದಾದ ಬಳಿಕ ಹಂಡಿ ಸದ್ಯ ಶೆಡ್ ಎಲ್ಲ ಕ್ಲೀನ್ ಮಾಡ್ಕೋದು, ಕಸ ಹೊಡಿಯೋದು.
ಹ್ಞೂ ಹಾಂ
ಆ ಬಳಿಕ ಎಲ್ಲ ಹಂದಿ ಚೆಕ್ ಮಾಡೋದು ಆರಾಮದಲ್ಲ ಅಂತೇಳಿ ಚೆಕ್ ಮಾಡಿ ಎಲ್ಲ ಅವಕ್ಕೆ ಫೀಡ್ ಗೀಡ್ ಮಾಡಿ ಮತ್ತೆ ಮಲ್ಗಾಕ್ ಬಿಟ್ಬಿಡೋದು.
ಹಾಂ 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 ಹಾಂ
ಆ ಬಳಿಕ ಸಾಯಂಕಾಲ ಫೀಡ್ ಮಾಡಿ ಮತ್ತೆಲ್ಲ ಸ್ವಚ್ಛ ಮಾಡಿ ಬಂದ್ಬಿಡೋದು.
ಹ್ಞೂ ಸೊ ಹಂದಿಗಳು ತನ್ನ ಮರಿಗಳನ್ನ ತಾನು ತಿನ್ಕೊಂತೈತೆ ಅಂತ ಹೇಳ್ತಾರೆ, ನಿಜನಾ? ಏನಕ್ಕೆ ತಿನ್ನುತ್ತೆ ಸರ್ ಅದು?
ಇಲ್ಲ ಇಲ್ಲ, ನಮ್ಮಲ್ಲಿ ಯಾವೂ ತಿನ್ನೋದಿಲ್ಲ,
ಹಾಂ, ಕೆಲವ್ರು ಹೇಳ್ತಿರ್ತಾರೆ ಹಂಗಂತ.
ನಮ್ಮಲ್ಲಿ ಯಾವೂ ತಿಂದೇ ಇಲ್ಲ. ನಾವು ಇಷ್ಟು ವರ್ಷ ಎರಡು ಸಾವಿರದ ಇಪ್ಪತ್ತೆರಡರಿಂದ ಚಾಲೂ ಮಾಡಿದ್ದೆ ಗೌರ್ಮೆಂಟ್, ಯಾವುದೂ ತಿಂದಿಲ್ಲ.
Okay okay. So ರೈತರಿಗೇನಾದರೂ ಇದ್ರ ಬಗ್ಗೆ ಮರಿಗಳು ಬೇಕು ಅಂತಂದರೆ ಎಲ್ಲಿ ಸಿಗುತ್ತೆ, ಯಾವ ರೀತಿ ಸಂಪರ್ಕ ಮಾಡಬೇಕಾಗುತ್ತೆ?
ರೈತರಿಗೆ ಮರಿಬೇಕಾದ್ರೆ ಹಂದಿ ತಳಿ ಸಂವರ್ಧನಾ ಕೇಂದ್ರ, ತೇಗೂರು, ತಾಲೂಕು ಜಿಲ್ಲಾ ಧಾರವಾಡ, ಅಲ್ಲಿ ಫಾರ್ಮ್ ಇದೆ ನಮ್ದು.
ಹಾಂ ಹಾಂ
ಅಲ್ಲಿ ಬಂದು ಭೇಟಿಯಾದರೆ ಹಂದಿ ಸಿಗುತ್ತೆ.
ಸೊ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಇದೆಯಾ?
ಹಾಂ, contact number nine seven four three nine seven double three double four
ಹಾಂ ಹಾಂ so ಇನ್ನೊಂದು ಸರಿ ಹೇಳೋಕ್ಕಾಗತ್ತಾ?
nine seven four three nine seven double three double four.
Okay sir. So ಕೊನೆಯದಾಗಿ ಹಂದಿ ಸಾಕಾಣಿಕೆ ಮಾಡುವಂಥ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಂದಿ ಸೆಕೆಂಡ್ ಒಳ್ಳೆ ಲಾಭ ಇದೆ, ಮತ್ತು ಟೈಮ್ ಕಮ್ಮಿ ಟೈಮಲ್ಲಿ ಮೇಂಟೆನೆನ್ಸ್ ಚಲೋ ಇದೆ, ಕಮ್ಮಿ ಟೈಮಲ್ಲಿ ಬೆಳೆಸ್ಕೊಡ್ಬೋದು, ಒಳ್ಳೆ ಆದಾಯ ಇದೆ.
ಹಾಂ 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 ಶೆಡ್ಡೆಲ್ಲ ಯಾವ ಥರ ಇರಬೇಕಾಗುತ್ತೆ ಹಂದಿಗಳಿಗೆ?
ನಮ್ಮಲ್ಲಿ ಗೌರ್ಮೆಂಟ್ ಶೆಡ್ ಇದೆ, ನೀವು ರೈತರು ಅವ್ರಿಗೆ ಯಾವ ಥರ ಅನುಕೂಲ ಬೇಕೋ ಆ ಥರ ಕಟ್ಟಿಸ್ಕೊಬೋದು.
ಹಾಕೋಬೋದು. ಸೊ ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಏನಾದ್ರು ಸಿಗೋ ಥರ ಇದೆಯಾ?
ಅದನ್ನಲ್ಲಿ ಒಟ್ಟು ಪಶುಪಾಲನೆ ಕೇಳ್ಬೇಕು, ನಮ್ಮದು ಶ್ರೇಷ್ಠ ಬರುತ್ತಲ್ಲ ಅಲ್ಲಿ.
ಹಾಂ ಹಾಂ ನಿಮ್ಮ ಜಸ್ಟ್ ಮರಿಗಳನ್ನ ಮಾತ್ರ ಬ್ರೀಡಿಂಗ್ ಕೊಡೋದು.
ಹಾಂ, ಬ್ರೀಡಿಂಗ್
ಸೊ ಎಷ್ಟು ಏನೋ ಇಂಥ ತಿಂಗಳಲ್ಲಿ ಅಂತ ಇರುತ್ತೆ, ಇಂಥ ವರ್ಷದಲ್ಲಿ ಅಂತ ಇರುತ್ತೆ, ಯಾವಾಗ ಬೇಕಾದ್ರೆ ಕೊಡ್ತೀರಾ ಮರಿಗಳನ್ನ?
ಅಂದ್ರೆ ನಾವು ಹೆಂಗೆ ಬರುತ್ತೆ ಹಾಗೆ ಕೊಡ್ತೇವೆ. ಬರೀ ಯಾ ಹಾಂ
ಸೊ ಮರಿಗಳು ಬಂದು ಹಾಂ ನೀವು ಎಷ್ಟು ತಿಂಗಳು ಮರಿಗಳನ್ನ ಕೊಡ್ತೀರಾ?
ಮೂರು ತಿಂಗಳು
ಮೂರು ತಿಂಗಳು ಮರಿಗಳನ್ನ. Okay okay. So ಈಗ ನೀವು ಹಂದಿ ಮರಿಗಳಿಗೆ ಏನಾದರೂ ವ್ಯಾಕ್ಸಿನ್ ಮಾಡ್ತಾ ಇರ್ತೀರಾ ಹೆಂಗೆ ಸರ್ ಈಗ?
ಡೈಲಿ ಅದು ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ ಮೆಡಿಸಿನ್ ಹಾಕೋದು. ಎಲ್ಲ ಮೆಡಿಸಿನ್ ಹಾಕಿ ವ್ಯಾಕ್ಸಿನ್ ಹಾಕ್ಸೇ ಕೊಡ್ತೇವೆ ನಾವು ರೈತರಿಗೆ.
ಸೊ ಹಂದಿಗಳಿಗೆ ಎಷ್ಟು ತಿಂಗಳಿಗೆ ಒಂದು ವ್ಯಾಕ್ಸಿನ್ ಕೊಡ್ತಾ ಇರ್ತೀರಾ?
ಅಂದರೆ ಮರಿ ಇದ್ದಾಗಿಂದ ಬರುತ್ತೆ ಅದು, ಅದ ವಾರ ಹಿಂಗೆ ತಿಂಗಳ ಡೇಟ್ಸ್ ಇರುತ್ತೆ, ಅದು ನಮ್ಮ ಚಾರ್ಟಲ್ಲಿ ಬರೆದು ಬಿಟ್ಟಿರ್ತೇವೆ.
ಹಾಂ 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 ಹಾಂ
ಆ ಥರ ಮೆಡಿಸಿನ್ ಹಾಕೊಂತ ಹೋಗಿ ರೈತರಿಗೆ ಆ ಬಳಿಕ ಮೂರು ತಿಂಗಳ ಅದನ್ನು ಕೊಡ್ತೇವೆ.
ಸೊ ರೈತರಿಗೆ ಕೊಡೋದಕ್ಕಿಂತ ಮುಂಚೆ ವ್ಯಾಕ್ಸಿನ್ ಹಾಕಿ ಕೊಡೋದು ನೀವು.
ಎಲ್ಲ ವ್ಯಾಕ್ಸಿನ್ ಹಾಕಿ ಕೊಡ್ತೇವೆ.
ಓಕೆ, ಯಾವುದೇ ರೀತಿ ಪ್ರಾಬ್ಲಮ್ ಬರ್ದಂಗೆ.
ಹಾಂ, ಜಂತು ನಿವಾರಕ ಔಷಧ ಎಲ್ಲ ಹಾಕಿ
ಹಾಂ ಹಾಂ ಸೊ ತೊಗೊಂಡು ಹೋಗ್ತಾರಲ್ಲ ಅವ್ರಿಗೆ ಯಾವ ಥರ ಗೈಡ್ ಮಾಡ್ತೀರಾ ನೀವು ಸಾಕಾಣಿಕೆ ಮಾಡೋರಿಗೆ?
ತೊಗೊಂಡೋದ್ರೆ ಯಾರು ಫಾರ್ಮ್ ಒಳಗೆ ಬಂದು ಕೊಡಬೇಡಿ, ಚೆನ್ನಾಗಿ ನೋಡ್ಕೊಳ್ಳಿ.
ಹಾಂ ಹಾಂ
ನೀವು ಎಲ್ಲಿ ಹೋಗಿ ಬಂದರೂ ಜಳಕ ಮಾಡಿ ಸ್ನಾನ ಮಾಡಿ ಒಳಗೆ ಹೋಗಿ ಅಂತ ಹೇಳ್ತೀವಿ.
Okay okay okay.
ಸೊ ಈಗ ಕೆಲವರೆಲ್ಲ ಈಗ ಕೋಳಿ ಫುಡ್ ಎಲ್ಲ ಹಾಕ್ತಾರೆ, ವೇಸ್ಟ್ ಚಿಕನ್ ಎಲ್ಲ ಹಾಕ್ತಾರೆ. ಸೊ ಇದು ಹಾಕಿಗೆ ಹಾಕಿದ್ರೆ ಒಳ್ಳೇದೇ ಹೆಂಗೆ ಸರ್ ಇದು?
ಆ ರೈತರಿಗೆ ಕೋಳಿ ಹೋಟೆಲ್ ಎಷ್ಟೇ ಹಾಕಿದ್ರೆ ಒಳ್ಳೆಯದು, ಮತ್ತು ಅದೇ ಲಾಭ ಆಗೋದು ಅವ್ರಿಗೆ.
ಒಳ್ಳೇದೇ. ಹಾಂ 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 ಓಕೆ ಓಕೆ ಸರ್.
ಫೀಡ್ ಆದರೆ ಕಾಸ್ಟ್ಲಿ ಆಗುತ್ತೆ.
ಇದು ತೇಗೂರು ಅಂತ ಇದೆಯಲ್ಲ ಸರ್, ಎಲ್ಲಿ ಬರುತ್ತೆ ಸರ್ ಲೊಕೇಶನ್, ಹೆಂಗೆ ಹೋಗ್ಬೇಕಾಗ್ತಿದು?
ತೇಗೂರಿಂದ ಬರೋಣ. ಧಾರವಾಡದಿಂದ ಕಿತ್ತೂರು, ಬೆಳಗಾವಿ, ಕಿತ್ತೂರು ಈ ಕಡೆನೇ ಎಂಟು ಕಿಲೋಮೀಟ್ರ್.
ಹಾಂ. ಸೊ ಧಾರವಾಡದಿಂದ ಎಷ್ಟು ಕಿಲೋಮೀಟ್ರ್ ಇದೆ?
ಧಾರವಾಡದಿಂದ ಹೈವೇ ಮೇಲೆ ಟ್ವೆಂಟಿ ಫೈವ್ ಟ್ವೆಂಟಿ ಟು, ಅಲ್ಲಿಂದ ಮೂರು ಕಿಲೋಮೀಟ್ರ್ ಒಳಗೆ ಹೋಗ್ಬೇಕು.
ಮೂರು ಕಿಲೋಮೀಟ್ರ್. ಟ್ವೆಂಟಿ ಟು ಅಷ್ಟೇ ಆಗೋದು ಧಾರವಾಡದಿಂದ?
ಟ್ವೆಂಟಿ ಫೈವ್ ಆಗುತ್ತೆ.
Twenty five.
ಹಾಂ
Okay sir. So ಸದ್ಯ ಆಯಿತು, ನೀವು ಏನಾದರೂ ಬೇಕು ಅಂದರೆ ನಿಮ್ಮ ನಂಬರ್ ಕೊಟ್ಟಿದ್ರೆ ರೈತರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಞೂ
ಸೊ ಅವ್ರಿಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳ್ತಾ ತುಂಬ ಧನ್ಯವಾದ ಸರ್ ನಿಮಗೆ.
Okay, thanks.